ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ಹೆಚ್ಚೆಚ್ಚು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಾಗುತ್ತೆ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು ಬನ್ನಿ. ಇವತ್ತಿನ ವಿಶೇಷವಾಗಿ ಒಂದು ರಾಗಿಯಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗುತ್ತೆ ಮತ್ತು ನಿಮ್ಮಲ್ಲಿ ಏನೇ ಬ್ಲಾಕೇಜಸ್ ಇದ್ದರೂ ಕೂಡ ರಿಮೂವ್ ಆಗ್ತಾ. ಹಂಗಾಗಿ ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳಂತ ಕೇಳ್ಕೊಂಡು ಇದನ್ನು 3 ಸರಿ ಮಾಡು. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿ ಒಂದು ಸೈಡ್ಗೆ ಇಟ್ಕೊಂಬಿಡಿ. ಇದನ್ನು ರಾಗಿನ ಸೈಡ್ಗೆ ಇಟ್ಕೊಂಡು ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ, ಆದಷ್ಟು ನಮ್ಮ ವೀಡಿಯೋನ ಶೇರ್ ಮಾಡಿ ಮತ್ತು ಪೂರ್ತಿ ನೋಡೋಕೆ ಟ್ರೈ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ಮತ್ತು ವೀಡಿಯೋನ ಆದಷ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ಈ ಮಂತ್ರದಿಂದ ನೀವು ಇಷ್ಟಪಟ್ಟವನ್ನಾಗಿರಲಿ, ಇಷ್ಟಪಟ್ಟ ವಸ್ತುಗಳನ್ನ ಯಾವ ರೀತಿ ವಶೀಕರಣ ಮಾಡ್ಕೊಳೋದು ಅನ್ನೋದು ನೋಡ್ಕೊಳ್ಳೋಣ. ಏನಪ್ಪ ಅಂದರೆ, ನಾವು ಮಾಡುವಂಥ ರೆಮಿಡೀಸ್ ಆಗಲಿ, ವಶೀಕರಣ ಆಗಲಿ, ಎಲ್ಲ ನಿಮ್ಮ ಮನೇಲಿ ಸಿಗುವಂಥ ವಸ್ತುಗಳೇ ಆಗಿರುತ್ತೆ. ನಿಮ್ಗೆ ಯಾವುದೇ ರೀತಿ 1 ರೂಪಾಯಿ ಖರ್ಚಿರೋದಿಲ್ಲ. ಹಂಗಾಗಿ ವಿಶೇಷವಾಗಿ ಪ್ರತಿದಿನ ಒಂದೊಂದು ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ಶುರು ಮಾಡೋಕ್ಕೆ ಮುಂಚೆ ಗಣಸತು ಗಜಾನನಂ ಭೂತ ಗಣಾದಿ ಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಂತ ವಿಶೇಷವಾಗಿ ಇವತ್ತು ಕಾರ್ಯಕ್ರಮ ಶುರು ಮಾಡೋಣ. ಟೈಮ್ ವೇಸ್ಟ್ ಮಾಡೋದು ಬೇಡ. ಅದಕ್ಕಿಂತ ಮುಂಚೆ ಯಾರನ್ನು ನೋಡ್ತಾ ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇದಕ್ಕೆ ಬೇಕಾದ ಏನಪ್ಪ ಅಂದ್ರೆ, ಅಂದಿನಂತ ಒಂದು ಪೇಪರ್ ತೊಗೊಂಡು ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳಂತ ಕೇಳ್ಕೊಂಡು ಈ ಒಂದು ಮಂತ್ರನ ಹೇಳ್ಬೇಕಾಗುತ್ತೆ. ಓಂ ಶ್ರೀ ಮಾತಾ ನಮಃ, ಓಂ ಶ್ರೀ ಮಾತೆ ನಮಃ, ಓಂ ಶ್ರೀ ಮಾತೆ ನಮಃ. ಮಾತೆ ನಿಮಗೆಲ್ಲರಿಗೂ ನಿಮ್ಗೆ ಇಷ್ಟಪಟ್ಟಿದ್ದನ್ನೆಲ್ಲ ಕೊಡಲಿ ಅಂತ ಕೇಳ್ಕೊಂತ ಪೇಪರಲ್ಲಿ ನೋಡಿ ಈ ಥರ ಬರ್ಕೊಳ್ಳಿ. ಓಂ ಶ್ರೀ ಮಾತೆ ನಮಃ. ನೋಡಿ ಈ ಥರ 3 ಸರಿ ಬರೀರಿ. ಓಂ ಶ್ರೀ ಮಾತೆ ನಮಃ ಈ ಥರ 3 ಸರಿ ಬರೆದು ಇದರಲ್ಲಿ ನಿಮ್ಮ ಇಷ್ಟಪಟ್ಟವ್ರ ಹೆಸರು ಬರೀ, ಈ ಕಡೆ ಬರೀರಿ.
ಇಷ್ಟಪಟ್ಟವ್ರ ಹೆಸರನ್ನ ಈ ಕಡೆ ಬರೀರಿ. ಈ ಕಡೆ ನಿಮ್ದು ಹಣ ಕಾಸು ಆಗಲಿ, ಏನು ವಶೀಕರಣ ಆಗಬೇಕು ಅದ್ರ ಬಗ್ಗೆ ಈ ಕಡೆ ಬರೀರಿ. ಮತ್ತು ಈ ಕಡೆ ನಿಮ್ಮದು ಏನಾದರೂ ಕೋರ್ಟ್ ಕೇಸ್ ಆಗಲಿ ಅಥವಾ ಇನ್ನು ಬೇರೆ ಏನಾದರೂ ಸಮಸ್ಯೆ ಇದೆ ಅದನ್ನು ಕೂಡ ಬರ್ಕೊಬೇಕು. ಈ ಥರ ಬರೆದ್ಬಿಟ್ಟು ಇದನ್ನ ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಓಂ ಶ್ರೀ ಮಾತಾ ನಮಃ, ಓಂ ಶ್ರೀ ಮಾತೆ ನಮಃ, ಓಂ ಶ್ರೀ ಮಾತೆ ನಮಃ ಅಂತ 108 ಸರಿ ಹೇಳ್ಬೋದು, ಅಥವಾ ನೀವು 21 ಸರಿ ಹೇಳ್ಬೋದು, ಅಥವಾ 3 ಸರಿ ಹೇಳ್ಬೋದು. ಇದನ್ನ ಹಿಡ್ಕೊಂಡು ವಿಶೇಷವಾಗಿ ಇದಕ್ಕೆ ಒಂದು ವಸ್ತುನ ಹಾಕ್ಬೇಕಾಗತ್ತೆ. ಒಂದು ಸ್ವಲ್ಪ ರಾಗಿನ ತಗೊಂಡು ಹಾಕಿ. ಓಂ ಶ್ರೀ ಮಾತೆ ನಮಃ ವಶಾಯ ವಶಾಯ ವಶಾಯ. ಓಂ ಶ್ರೀ ಮಾತೆ ನಮಃ ವಶಾಯ ವಶಾಯ ವಶಾಯ. ಓಂ ಶ್ರೀ ಮಾತೆ ನಮಃ ವಶಾಯ ವಶಾಯ ವಶ. ಓಂ ಶ್ರೀ ಮಾತೆ ನಮಃ ವಶಾಯ ವಶಾಯ ವಶ. ನೋಡಿ, ಈ ಥರ ಹಿಡ್ಕೊಂಡು ಇದನ್ನ ನೀವು ಇಷ್ಟಪಟ್ಟವ್ರ ಹೆಸರನ್ನ ಹೇಳ್ಬಿಟ್ಟು ವಿಶೇಷವಾಗಿ ಓಂ ಶ್ರೀ ಮಾತೆ ನಮಃ ವಶಾಯ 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 ನಿಮ್ಮ ಇಷ್ಟಪಟ್ಟವ್ರ ಹೆಸರನ್ನ ಹೇಳ್ಬಿಡಿ. ಹೇಳ್ಬಿಟ್ಟು ಈ ಥರ ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ವಿಶೇಷವಾಗಿ ಒಂದು ದಾರ ತಗೊಳ್ಳಿ. ದಾರ ತಗೊಂಡು ನೋಡಿ, ಈ ಥರ ಹಿಡ್ಕೊಂಡು ಮಾಡಿ. ಓಂ ಶ್ರೀ ಮಾತೆ ನಮಃ ವಶಾಯ ವಶಾಯ ವಶಾಯ. ಓಂ ಶ್ರೀ ಮಾತೆ ನಮಃ ವಶಾಯ ವಶಾಯ ವಶ. ಓಂ ಶ್ರೀ ಮಾತೆ ನಮಃ ವಶಾಯ ವಶಾಯ ವಶಾಯ. ಓಂ ಶ್ರೀ ಮಾತೆ ನಮಃ ವಶಾಯ ವಶಾಯ ವಶ. ಓಂ ಶ್ರೀ ಮಾತೆ ನಮಃ ವಶಾಯ ವಶ. ಇದನ್ನು ಮಾಡಬೇಕಾದಾಗ ಅವ್ರ ಹೆಸರು ಕೂಡ ಹೇಳ್ಬೋದು. ಓಂ ಶ್ರೀ ಮಾತೆ ನಮಃ ವಶಾಯ ವಶಾಯ ವಶಾಯ. ಓಂ ಶ್ರೀ ಮಾತೆ ನಮಃ ವಶಾಯ. ಈ ಥರ ಹಿಡ್ಕೊಂಡು ಇದನ್ನು 21 ಸರಿ ದೃಷ್ಟಿ ತೆಗಿಬಿಡಿ. 1 2 3 4 5 6 7 8 9 10 11 12 13 14 15 16 17 18 19 20 21. ಈ ಥರ 21 ಸರಿ ದೃಷ್ಟಿ ತೆಗೆದು ಓಂ ಶ್ರೀ ಮಾತೆ ನಮಃ ಅಂತ ಹೇಳ್ಬಿಟ್ಟು ಇಷ್ಟಪಟ್ಟು ಇದನ್ನ ತಗೊಂಡು ಹೋಗ್ಬಿಟ್ಟು ನಿಮ್ದು ಎಲ್ಲಾದರೂ ದೂರದಲ್ಲಿ ನಿರ್ಜನ ಪ್ರದೇಶದಲ್ಲಿ ಬಿಸಾಕ್ಬಿಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಕನಸುಗಳು ಮತ್ತು ನೀವು ಯಾರು ಇಷ್ಟಪಡ್ತೀರೋ ಅವರೆಲ್ಲ ನಿಮ್ಮ ಜೊತೆ ಸಿಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ಶ್ರೀ ಮಾತೆ ನಮಃ. ಜೈ ಗಣೇಶ. ವಶಾಯ ವಶಾಯ.